ಇತ್ತ ಒಂದು ಹೊಸ ಟಾಸ್ಕನ್ನು ಕೂಡ ಕೊಟ್ಟಿದ್ದಾರೆ, ಬಲೂನ್ ಟಾಸ್ಕನ್ನು ಕೊಟ್ಟಿದ್ದಾರೆ. ಶುಕ್ರವಾರ ಸಂಜೆಯಲ್ಲಿ ಈ ಟಾಸ್ಕನ್ನು ಕೊಟ್ಟಿದ್ದಾರೆ. ಹೌದು, ವೀಕೆಂಡ್ನಲ್ಲಿ ಫನ್ ಆಗಿರಲಿ ಅಂತ ಫನ್ ಫ್ರೈಡೆ ಅಂತ ಹೇಳಿ ಈ ಟಾಸ್ಕನ್ನು ಮಾಡಿದ್ದಾರೆ. ಇಲ್ಲಿ 4 ಜೋಡಿಗಳಾಗಿ ವಿಂಗಡಿಸಿರ್ತಾರೆ. ಹೌದು, ಸಂಗೀತ, ತನೀಶಾ, ಕಾರ್ತಿಕ್, ತುಕಾಲಿ, ವರ್ತೂರ್, ನಮ್ರತಾ ಇವರು ಹಾಗೂ ಮೈಕಲ್ ಇವರೆಲ್ಲ ಒಂದೊಂದು ಜೋಡಿಗಳಾಗಿ 8 ಜನಕ್ಕೆ 4 ಜೋಡಿ ಹೆಂಗೆ ಮಾಡಿರ್ತಾರೆ. ಕೊನೆಗೂ ಈ ಟಾಸ್ಕನ್ನು ತುಂಬಾ ಫನ್ನಾಗಿ ಆಡಿ ಈ ಬಲೂನ್ ಹೊಡೆಯೋ ಟಾಸ್ಕಲ್ಲಿ ತುಂಬಾ ಅತ್ಯಧಿಕ ಸಮಯ, ಕಡಿಮೆ ಸಮಯದಲ್ಲಿ ಅತ್ಯಧಿಕ ಬಲೂನನ್ನು ಹೊಡೆದಂಥ ಹೆಗ್ಗಳಿಕೆ ಸಂಗೀತ ಮತ್ತು ಕಾರ್ತಿಕ್ಗೆ ಸೇರುತ್ತೆ. ಈ ಕಾರ್ತಿಕ್ ಮತ್ತು ಸಂಗೀತ ಈ ಜೋಡಿಗಳು ಗೆದ್ದು ಬೀಗುತ್ತಾರೆ. ಗೆದ್ದು ಬೀಗಿದಲ್ಲದೆ ಟೈಟಾನಿಕ್ ಶಿಪ್ನಲ್ಲಿ ಕೊಡುವಂಥ ಫೋಸನ್ನು ಕೂಡ ಕೊಟ್ಟು ಇಬ್ಬರು ಕೂಡ ತೇಲಾಡೋ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇಬ್ಬರ ಮಧ್ಯೆ ಮನಸ್ತಾಪ ಇಲ್ಲಿಗೆ ಮುರಿದು ಇಬ್ಬರು ಕೂಡ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ತುಂಬಾ ಸಂತೋಷದಿಂದ ಇದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಇಲ್ಲಿ ಇಷ್ಟು ದಿನ ಇದ್ದಿಂದ ಇವರಿಬ್ಬರ ಮಧ್ಯೆ ಮನಸ್ತಾಪ ಇವಾಗ ಒಂದು ಮಟ್ಟಿಗೆ ಈಗ ಖುಷಿಯಾಗಿ ತಿರುಗಿದೆ ಅಂತಲೂ ಕೂಡ ಯೋಚನೆ ಮಾಡ್ಬೋದು ಸ್ನೇಹಿತರೆ. ಈ ಫನ್ ಫ್ರೈಡೆ ಇಲ್ಲಿಗೆ ಮುಕ್ತಾಯ ಆಗಿದೆ. ಈ ಬಲೂನ್ ಟಾಸ್ಕ್ ಕೊನೆಗೂ ಸಂಗೀತ ಮತ್ತು ಕಾರ್ತಿಕ್ ಇಬ್ಬರು ಕೂಡ ಗೆದ್ದು ಬೀಗು ಒಂದಿಷ್ಟು ಸಾವಿರ ಪಾಯಿಂಟ್ಸ್ಗಳಂತಲೂ ಕೂಡ ಕಲೆಕ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.